ಅಲ್ಲಿ ಹೋಗಿ ಬರುವ ವಾರ್ಷಿಕ ಕಾರ್ಯಕ್ರಮ.
ಇದೇ ಗೌರಿ ಗದ್ದೆನಾ?
ವಾದಿರಾಜರ ಅವತಾರ ಆದದ್ದು 1480ರಲ್ಲಿ. ಇಂದಿಗೆ 543 ವರ್ಷ ಮೊನ್ನೆ ಮುಗೀತು. ಅವರು 120 ವರ್ಷ 1 ತಿಂಗಳು 8 ದಿವಸ ಇಲ್ಲಿದ್ದರು ಇಹದಲ್ಲಿ. ಸಶರೀರ ವೃಂದಾವನ ಪ್ರವೇಶ ಮಾಡಿದ್ದು ಸೋದೆಯಲ್ಲಿ, ಹುಟ್ಟಿದ್ದು ಹೂವಿನ ಕೆರೆಯ ಗೌರಿ ಗದ್ದೆ. ಸೋದೆ ಅಂದರೆ ಉತ್ತರ ಕನ್ನಡ, ನೀವು ಕೇಳಿರ್ಬೋದು, ಹೋಗಿರ್ಬೋದು. ಸೋದಾ ಕ್ಷೇತ್ರ, ಅಲ್ಲಿ ವಾದಿರಾಜರ ವೃಂದಾವನ ಪ್ರವೇಶ. ಇತ್ತ ವಿವಾಹವಾಗಿ ಕೆಲವೊಂದು ವರ್ಷ ಸಂತತಿ ಇಲ್ಲ ಯಾರಿಗೆ? ಗೌರಿ ದೇವಿಗೆ, ರಾಮಾಚಾರ್ಯ ದಂಪತಿಗಳಿಗೆ. ಆಗ ಅವಳು ಒಂದು ದೊಡ್ಡ ಹರಿಕೆಯನ್ನೇ ಹೇಳಿಕೊಂಡ್ಳು, ನನಗೆ ಪುತ್ರ ಸಂತಾನವೇ ಆಗಬೇಕು, ಪುತ್ರ ಸಂತಾನವೇ ಆದದ್ದಾದರೆ ದೇವರಿಗೆ 1 ಲಕ್ಷ ಆಭರಣವನ್ನು ಕೊಡ್ತೇನೆ ಅಂತ. 1 ಲಕ್ಷ ಅವಳ ಎಣಿ ಜೀವನಕ್ಕೆ ಇರುವುದು ಇದು ಒಂದು ಗದ್ದೆ, ಅಲ್ಲಿ ಒಂದು ಸಣ್ಣ ಮನೆ ಅಡಿ ಸ್ಥಳ. ಆ ನಂತರ ಈ ಸ್ಥಳ ಎಲ್ಲ ಮಠ ಕುಂಬಳಿಯಾಗಿ ಬಂದದ್ದು. ಇದು ಈಗ ನಾವು ಕೂತಿದ್ದ ಅವರದ್ದು ಪಿತ್ರಾರ್ಜಿತ ಆಸ್ತಿ ಗದ್ದೆ. ಅವರ ಹರಿಕೆ ಮಾತ್ರ 1 ಲಕ್ಷ ಆಭರಣ ದೇವರಿಗೆ, ಪರಮಾತ್ಮನಿಗೆ. ಅದೇ ಸಮಯದಲ್ಲಿ ಇಲ್ಲಿ ಕುಂಭಾಸಿ ಎಂಬ ಒಂದು ಊರಿದೆ, ಅಲ್ಲಿ ಅಷ್ಟಮಠಗಳಲ್ಲಿ ಒಂದಾದ ಕುಂಭಾಸಿ ಮಠ ಇದೆ. ಸೋದೆ ಮಠ ಮಧ್ವಾಚಾರ್ಯರ ಆಶ್ರಮ ಕೊಡಲಿಲ್ಲ, ಕುಂಭಾಸಿ ಮಠ. ಅಲ್ಲಿ ವಾಗೀಶ ತೀರ್ಥರೆಂಬ ಮಹಾ ತಪಸ್ವಿಗಳು, ಸನ್ಯಾಸಿಗಳು ಇದ್ದರು, ಯತಿಗಳು. ಅವರ ಹತ್ರ ಹೋಗಿ ಅವರು ಬೇಡಿಕೊಂಡರು, ಹೀಗೊಂದು ಹರಿಕೆಯೂ ಹೇಳಿದ್ದಾಗಿದೆ, ಪುತ್ರ ಸಂತಾನ ಆಗುವಂತೆ ನೀವು ಅನುಗ್ರಹಿಸಿ ಅಂತ.
ಮಹಾತ್ಮರವರು ಅವರು ಕೂಡಲೇ ತಿಳಿದ್ರು, ಇವಳಲ್ಲಿ ಹುಟ್ಟುವ ಮಗನೇ ನನ್ನ ಉತ್ತರಾಧಿಕಾರಿ ಆಗ್ತಾನೆ ಅಂತ ತಿಳಿದು ಸಂತೋಷದಿಂದ ಫಲಮಂತ್ರಾಕ್ಷತ ನೀಡಿದರು. ನೀಡುತ್ತಾ ಒಂದು ಮಾತು ಹೇಳಿದರು, ಮಗುವನ್ನು ಉಪನಯನ ನಂತರ ನಮ್ಮ ಮಠಕ್ಕೊಪ್ಪಿಸಿ ನಮ್ಮ ಶಿಷ್ಯನಾಗಲಿ, ನಮ್ಮ ಉತ್ತರಾಧಿಕಾರಿಯಾಗಲಿ ಅಂತ. ಇದಕ್ಕೆ ಅವರ ಉತ್ತರವೇ ಇಲ್ಲ ದಂಪತಿಗಳು. ಅದಕ್ಕಾಗಿ ಹೋದದ್ದೇ ಅಲ್ಲ, ಮಹಾತ್ಮರಾಡ್ತಾ ಇದ್ದಾರೆ. ಕೈ ಮುಗಿದು ಗಂಭೀರವಾಗಿ ನಿಂತುಬಿಟ್ರು. ಇದಕ್ಕೆ ಉತ್ತರವನ್ನು, ಪರಿಹಾರವನ್ನು ಅವರೇ ಹೇಳ್ತಾರೆ. ಹಾಗಾದರೆ ನಾನೊಂದು ಮಾತು ಹೇಳಿದ್ದೇನೆ, ನನಗೂ ಅಲ್ಲ ನಿಮಗೂ ಅಲ್ಲ, ದೇವರಿಗೆ ಇದನ್ನು ವ್ಯವಸ್ಥೆಯನ್ನು ಬಿಡುವ ಮಧ್ಯವರ್ತಿಗಳು ದೇವರಾಗಲಿ. ಇದಕ್ಕೆ ಈ ಮಾತಿಗೆ ಒಬ್ಬರು ಬೇಕಲ್ವ, ಇವರು ಕೊಡಿ ಅಂತ ಹೇಳ್ತಾರೆ, ಅವರಿಗೆ ಇಷ್ಟ ಇಲ್ಲ, ಅದಕ್ಕೆ ದೇವರ ಮೇಲೆ ಹಾಕುವ. ಹಾಗಂತ ಈ ತಾಯಿಗೆ ಸುಲಭವಾದ ಒಂದು ವಿಧಿ ಕರಾರು ವಿಧಿಸ್ತೇನೆ, ಏನೋ ಕಷ್ಟ ಇಲ್ಲ, ಸುಲಭದಲ್ಲಿ ಸುಲಭ, ಎಲ್ಲ ಹೊರಗಡೆ ಹೆರಿಗೆ ಆಗುವುದಿಲ್ಲ, ನೀವು ಪ್ರಯತ್ನ ಮಾಡಿ. ನಿಮ್ಮ ಮಗು ನಿಮ್ಮ ಮನೆ ಒಳಗೆ ಜನಿಸಿದರೆ ಆ ಮಗು ನಿಮಗೆ ನಮ್ಮದ್ದಲ್ಲ ಅಂತ ತಿಳಿತೇವೆ, ಹೊರಗೆ ಹೆತ್ತರ ಮಾತ್ರ ಕೊಡ್ತೀರಾ? ಒಂದು ಕ್ಷಣ ಯೋಚಿಸಿದರು, ಇದು ಸುಲಭವಾದ್ದೇ, ಎಲ್ಲಿಯಾದರೂ ಹೊರಗೆ ಹೇಳೋದು ಸಾಧ್ಯವೇ ಇಲ್ಲ. ಹೊರಗಿದ್ದಾಗ ಅಸೌಖ್ಯ ಪ್ರಸವ ವೇದನೆ ಕಂಡು ಬಂದರೆ ತಕ್ಷಣ ಮನೆ ಒಳಗೆ ಬರಬಹುದು, ಆಗಬಹುದು ಅಂದರು. ಆಯಿತು, ಪರಸ್ಪರ ಒಪ್ಪಂದವಾಯಿತು. ಮಗು ಹೆರಿಗೆ ಹೆತ್ತರೆ ಯತಿಗೆ, ಒಳಗೆ ಹೆತ್ತರೆ ದಂಪತಿಗಳಿಗೆ. ಮಹಾತ್ಮರಾಡಿದ ಮಾತು ಆವಾಗಲೇ ದೇವರು ಅಸ್ತು ಅಂತ ಹೇಳಿದ್ದಾಗಲೇ ತಕ್ಷಣ ಗರ್ಭವತಿಯಾದಳು. ಮತ್ತು ಯೋಚನೆ ಮಾಡ್ತಾರೆ, ನಮಗೆಲ್ಲ ತಿಳಿದ ಹಾಗೆ ಇವರೇನು ಸಾಮಾನ್ಯರಲ್ಲ, ಮಹಾತ್ಮರಲ್ಲಿ ಮಹಾತ್ಮರು, ಅವರು ಒಂದು ಉದ್ದೇಶ ಇಟ್ಟೇ ಹೇಳಿದ್ರು, ಈಗ ಹೊರಗಾಗ್ತಾರೆ, ಇದಕ್ಕೇನು ಉಪಾಯ ಮಾಡೋದು? ಉಪಾಯವೂ ಕಷ್ಟ ಇಲ್ಲ. 8 ತಿಂಗಳ ನಂತರದಲ್ಲಿ ಒಂದು ರೀತಿಯ ಸುಖದ ಗೃಹಬಂಧನ. ಆ ಪತ್ನಿ ಹೊರಗೆ ಎಲ್ಲಿಗೂ ಹೋಗ್ತಿದ್ದಿಲ್ಲ. 8 ತಿಂಗಳ ಅಗತ್ಯಕ್ಕೆ ಮಾತ್ರ ಒಂದು 5-10 ನಿಮಿಷ ಹೋಗಿ ಮನೆ ಒಳಗೆ ಕೂತ್ಕೊಳ್ತಿದ್ರು. ಏನು ಕೆಲಸ ಇದ್ದರೂ ಆಚಾರ್ಯರೇ ಬರುತ್ತಿದ್ರು. ಇಲ್ಲೊಂದು ಗದ್ದೆ, ಇದನ್ನು ನೋಡಲಿಕ್ಕೆ ಸಂಜೆ ಹೊತ್ತು ಸಹಿತ ಅವಳು ಬರುವಂತಿಲ್ಲ. ಮನೆ ಒಳಗೆ ಸಂತೋಷವಾಗಿದ್ದರು. ಒತ್ತಾಯದ ಗೃಹಬಂಧನ ಅಲ್ಲ, ಸಂತೋಷ. ಸಂತೋಷ. ದೇವರು ನೋಡಿ ಸಂದರ್ಭ ಹೇಗೆ ತಂದದ್ದು. 8 ಆಯಿತು, 9 ಆಯಿತು, ಹೆರಿಗೆ ದಿನವೇ ಬಂತು. ಇವರು ಹೆತ್ತದ್ದು ಶಾರ್ವರಿ ಸಂವತ್ಸರದ ಮಾಘಶುದ್ಧ ಸಾಧನ ದ್ವಾದಶಿ 1480ನೇ ಇಸ್ವಿ. ನೋಡಿ, ಇದು ಹಾಗೆ ಸುಲಭದಲ್ಲಿ ಸುಲಭ, ಏನು ಕಷ್ಟ ಇಲ್ಲ ಅವಳಿಗೆ. ಇದಕ್ಕೆ ಸಂದರ್ಭಕ್ಕೆ ಧರ್ಮ ಅಂತ ಹೇಳೋದು ಅಡ್ಡ ಬಂತು. ನೋಡಿ ಸಂದರ್ಭ ಹೇಗೆ. ಆಚಾರ್ಯರು ದ್ವಾದಶಿ ಸಾಧನ ದ್ವಾದಶಿ ಊಟ ಕೊಡ್ತಿದ್ದಾರೆ. ಏಕಾದಶಿ ನಿರಾಹಾರ, ದಶಮಿ ಒಂದೇ ಹೊತ್ತು ಊಟ, ಊಟದಲ್ಲಿ ಏಳುವಂತಿಲ್ಲ. ಇಲ್ಲಿ ಒಂದು ಗದ್ದೆಯಲ್ಲಿ ಹೊಸ ಬಂದಿದೆ, ಎದ್ದರೆ ಏನಾಗ್ತದೆ? ಏಕಾದಶಿ ಆ ಪೂರ್ಣ ಫಲವೇ ಬರುವುದಿಲ್ಲ. ಮೇಲಾಗಿ ಮತ್ತೊಂದು ಊಟವೂ ಇಲ್ಲ. ಏಕಾದಶಿ ಊಟಕ್ಕೆ ಕುಳಿತರ ಮೇಲೆ ಮಹಾನಿಷ್ಠಾವಂತರು, ಆಚಾರವಂತರು ಅವರು. ಮರುದಿನ ಊಟ ಆಯ್ತು, ಆಗ 2.5 ದಿನ ಉಪವಾಸ ಆಗ್ತಾರೆ. ಈ ಪತ್ನಿ ಆದರೂ ಹೇಗಿದ್ದಾಳೆ? ಆರೋಗ್ಯವಾಗಿದ್ದಾಳೆ, ಸ್ವಲ್ಪವೂ ಅನಾರೋಗ್ಯ ಇಲ್ಲ.
ಆಗ ಅವಳು ಯೋಚಿಸಿದ್ಲು, ಒಂದು ನಿಮಿಷಕ್ಕೆ ನಾನು ಹೋಗಿ ಹಸುವನ್ನು ದೂರ ಮಾಡಿ ಮತ್ತೊಂದು ನಿಮಿಷದಲ್ಲಿ ಮನೆಗೆ ಬರ್ತೇನೆ, ಹೀಗಾದರೂ ಹಸು ಆಚೆ ಹೋಗ್ತಾರೆ, ಧಾನ್ಯ ಉಳಿತಾರೆ, ಆ ಏಕಾದಶಿ ಮಹಾಪುಣ್ಯವೂ ನಮಗೆ ಲಭ್ಯವಾಗ್ತಾರೆ ಅಂತ ಯೋಗ್ಯ ರೀತಿಯಲ್ಲಿ ತಿಳಿದು ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದಾಗ ಅದು ಹೆರಿಗೆ ಅಲ್ಲ, ಅವತಾರ. ಅವಳಿಗೆ ಗೊತ್ತಿಲ್ಲ ಹೆರಿಗೆ ಆಗ್ತಾರೆ, ಪ್ರಸವ ಸೂಚನೆ ಇರ್ತಾರೆ. ಇಲ್ಲಿಗೆ ಬಂದಾಗಲೇ ಇದೇ ಸ್ಥಳವನ್ನು ಗುರುತಿಸಿದ್ದಾರೆ. ಇದು ಪುರಾತನದ ವಿಗ್ರಹ. ಇಲ್ಲಿ ಅವರ ಕಟ್ಟಡ ಮಾತ್ರ ಇತ್ತೀಚೆಗೆ ಇದು ಮೂರನೇ ಪ್ರತಿಷ್ಠೆ ಇದೀಗ. ಅಲ್ಲೇ ಸ್ಥಳದಲ್ಲಿ ಅವರ ವಾದಿರಾಜರ ಶಾರ್ವರಿ ಸಂವತ್ಸರದ ಮಾಘಶುದ್ಧ ಸಾಧನ ದ್ವಾದಶಿ ವಾದಿರಾಜರ ಅವತಾರವಾಯಿತು ಈ ಸ್ಥಳದಲ್ಲಿ. ಇನ್ನು ಚರಿತ್ರೆ ತುಂಬ ಇದೆ, ನಿಮಗೂ ಗೊತ್ತಿರಬಹುದು. ಅವರದ್ದು ಅವತಾರವನ್ನು ಮಾತ್ರ ಮನನ ಮಾಡಿದರು. ಹಾಂ, ಸಾಕಲ್ವಾ? ಸಾಕು ಅವ್ರಿಗೆ. ಸರಿ, ಇಷ್ಟಾಗುವಾಗ ಇಲ್ಲಿ ಪ್ರಸವವಾಯಿತು, ಸಂತೋಷವಾಯಿತು. ಆದರೆ ಆ ವಾದಿರಾಜರು ಮಾನವನಲ್ಲ, ಅಲ್ಲಿಯೇ ಗೊತ್ತಾಗಿದೆ. ದ್ವಾತ್ರಿಂಶಲ್ ಲಕ್ಷಣ, 32 ಲಕ್ಷಣ ಹೊಂದಿದ್ದಾರೆ ವಾದಿರಾಜರು ಹುಟ್ಟುವಾಗಲೇನೆ. ಮಾನವ ಲಕ್ಷಣ ಅಲ್ಲ, ದೇವತಾ ಲಕ್ಷಣ. ಅಂತಹ ತಾಯಿ ಹೇಗಾಗಬೇಕು, ಅಂತಹ ಮಗುವನ್ನು ಮಠಕ್ಕೆ ಒಪ್ಪಿಸಬೇಕಲ್ಲ, ಇವಳಿಗಿಲ್ಲ. ಸಾಮಾನ್ಯ ಮನುಷ್ಯನಾದರೂ ಬಿಡಿ, ಇವರು ಅತಿ ಮಹಾತ್ಮರಲ್ಲಿ ಅಥವಾ ದೇವತಾ ಲಕ್ಷಣ. ಮತ್ತು ಇವಳು ಶತ ಪ್ರಯತ್ನ ಪಟ್ಟಿದ್ದಾಳೆ, ಮಗು ನನಗೇ ಬೇಕು, ಹೊರಗೆ ಅವಕಾಶಕ್ಕೆ ಇಲ್ಲ ಅಂಥೇಳಿ. ನೋಡಿ, ಅವಳು ಸಂಕಲ್ಪ ಎಲ್ಲ ಖುಷಿಯಾಯಿತು. ಆಗ ಎದೆ ಒಡೆದೇ ಹೋದೀತು. ಅವಳಿಗೆ ಸಮಾಧಾನ ಮಾಡೋದ್ಯಾರು? ಗುರುಗಳೇ ವ್ಯವಸ್ಥೆ ಹೇಳಿದ್ದು, ಏನು ಯೋಚಿಸಬೇಡ, ಅತಿ ಅನೇಕ ಜನ್ಮಗಳ ಪುಣ್ಯದ ಫಲವಾಗಿ ಈ ಮಹಾತ್ಮನನ್ನು ನೀನು ಪಡೆದಿದ್ದೆ, ಸಂತೋಷ. ಹೌದು, ಅವಳಕ್ಕೆ ಸಂತೋಷಕ್ಕೆ ಪಾರವೇ ಇಲ್ಲ, ಹೌದು, ಎಲ್ಲರೂ ಪೂಜಿಸ್ತಾರೆ. ಆದರೆ ಅವಳ ಸಂಕಲ್ಪ ಈಡೇರ್ತಾರ. ಆಗ ಅವ್ರು ಹೇಳ್ತಾರೆ, ಇನ್ನೊಬ್ಬ ಪುತ್ರ ಅವನು ಆಗ ಅವ್ರು ಹೇಳ್ತಾರೆ, ಅವನ ಅವತಾರ ಪುರುಷನಲ್ಲ, ಮಾನವನಾಗ್ತಾನೆ, ಮಾನವ ಹುಟ್ಟುತ್ತಾಗ್ತಾನೆ, ಅವನಾದರೂ ಮಹಾಪಂಡಿತನಾಗ್ತಾನೆ, ಇನ್ನೊಬ್ಬ ಮಗ ಹುಟ್ಟುತ್ತಾನೆ. ಆಗ ಅವಳಿಗೆ ಗಂಡು ಮಗು ಅಂತ ಹೇಳಿದರು, ಸಂತೋಷವಾಯಿತು. ಮತ್ತೊಬ್ಬ ಅಂತೆಯೇ ಅವರ ಮಾತಿನಂತೆ ಮತ್ತೊಬ್ಬ ಮಗ ಹುಟ್ಟಿದ. ಉತ್ತರ ಕ್ರಿಯಾದಿಗಳನ್ನೆಲ್ಲ ಅವರು ಪೂರೈಸಿ ಇದೇ ಸ್ಥಳದಲ್ಲಿ ವಾದಿರಾಜರಲ್ಲೇ ಬಂದು ಕೇಳಿದಾಗ, ನೀನು ಯತಿ ಆಗಬೇಕು, ಸುರೋತ್ತಮ ತೀರ್ಥರೆಂಬ ಅಭಿಧಾನ ಹೆಸರಿನಿಂದ ಭಂಡಾರಿಕೇರಿ ಮಠದ ಅಧಿಪತಿಗಳು ವಾದಿರಾಜರ ತಮ್ಮ. ವಾದಿರಾಜರು ಆಶ್ರಮ ಆದಮೇಲೆ ಮತ್ತೆ ಅವರ ಅವತಾರ ಹುಟ್ಟಿದರು. ಇವರು ಅವತಾರ ಪುರುಷರು, ಇವರು ಭಾವಿ ಸಮೀರರು, ವಾಯುಪಟ್ಟಕ್ಕೆ ಬರ್ತಕ್ಕವರು. ಮಧ್ವಾಚಾರ್ಯನದೇ ಕೆಳಮಟ್ಟದವರು. ಮಧ್ವಾಚಾರ್ಯರು ಅವತಾರಗಳು ಮೂರು ಆಯಿತು, ಇನ್ನು ಬ್ರಹ್ಮಪಟ್ಟಕ್ಕೆ ಅರ್ಹರಾದವರು ಮಧ್ವಾಚಾರ್ಯರು. ಈಗ ವಾದಿರಾಜರು ದೇವತಾ ಗಣ, ಅಂದರೆ ರುಜುಗಣ, ರುಜುದೇವತೆ ವಾದಿರಾಜರು. ಇನ್ನು ಮುಂದಿನ ಕಲ್ಪದಲ್ಲಿ ಅವರು ವಾಯುಪಟ್ಟಕ್ಕೆ ಬರ್ತಕ್ಕವರು. ಅಷ್ಟರ ತನಕ ಈಗ ಸ್ವರ್ಗಾದಿ ಲೋಕದಲ್ಲಿ ಇರ್ತಾರೆ, ಶ್ವೇತದ್ವೀಪದ ತನಕ ಹೋಗ್ತಾರೆ, ಶ್ವೇತದ್ವೀಪೇ ಯಥಾವಯಂ ಅಂಥೇಳಿ. ನಂತರದಲ್ಲಿ ಮುಂದಿನ ಕಲ್ಪದಲ್ಲಿ ವಾಯುಪಟ್ಟವನ್ನು ಅವರು ಹೊಂದುತ್ತಾರೆ. ಇದಾಯಿತು. ಇನ್ನು ಹರಕೆ ತೀರಿಸಿದ್ದು ವಾದಿರಾಜರು, ಅದು ನಿಮಗೆ ಗೊತ್ತಿರಬಹುದು. ಮತ್ತು 5 ನಿಮಿಷ ಆಗ್ತದೆ. ಅಮ್ಮನಿಗೆ ಸಾಧ್ಯವೇ ಇಲ್ಲ. ಯಾಕೆ? ಅಮ್ಮನಿಗೆ ಇರುವುದೊಂದು ಗದ್ದೆ, ಹರಿಕೆ ಹೇಗೆ ತೀರಿಸೋದು 1 ಲಕ್ಷ? ಆಗ ವಾದಿರಾಜರಲ್ಲೇ ಅವ್ರಿಗೆ ಸಕಲವೂ ತಿಳಿದಿದೆ, ನಾನು ಯಾವ ರೂಪದಿಂದ ಹುಟ್ಟಿದೆ, ಅಮ್ಮನ ಹರಿಕೆ ಏನು ಎಲ್ಲ ಗೊತ್ತಿದೆ ಅವರಿಗೆ. ಆದರೂ ತಾಯಿಯ ಬಾಯಿಯಲ್ಲಿ ಬರಬೇಕಂತಿತ್ತು. ತಾಯಿ ಹೇಳಿದಾಗ ಇನ್ನು ಕೆಲವೇ ದಿನಗಳಲ್ಲಿ ದೇವರಿಗೆ ಅರ್ಪಣೆ ಮಾಡ್ತೇನೆ, ಅರ್ಪಣೆ ಮಾಡೋದಾದರೂ ನಾನು ಎಲ್ಲರಂತೆ ಮಾಡೋದಿಲ್ಲ, ದೇವರೇ ಸ್ವಪ್ನದಲ್ಲಿ ನಿನಗೆ ಬಂದು ಹೇಳುವ ಹಾಗೆ ಅವಸ್ಥೆ ಮಾಡ್ತೇನೆ. ತಾಯಿಗೆ ಬಹಳ ಆಶ್ಚರ್ಯ, ಸಂತೋಷ ಮತ್ತು ಆಶ್ಚರ್ಯ. ಆಶ್ಚರ್ಯ ಯಾಕೆ, ಕೆಲವೇ ದಿನ ಯಾಕೆ, ಆ ಕ್ಷಣದಲ್ಲಿ ಅರ್ಪಣೆ ಮಾಡುವ ಸಾಮರ್ಥ್ಯವುಳ್ಳವರು ವಾದಿರಾಜರು. ಆಗ ಕೆಲವೇ ದಿನಗಳಲ್ಲಿ ಅರ್ಪಣೆ, ಇದು ಯಾಕೆ ಗುಟ್ಟಿಟ್ರು, ಆಗಲಿ ಅಂಥೇಳಿ ಇವರು ಏನು ಮಾಡಿದ್ದು, ಆ ಕ್ಷಣದಲ್ಲಿ ಮಾಡಬಹುದಿತ್ತು. ಹೌದು, ಆಭರಣ ಒಪ್ಪಿಸಿದ್ದಲ್ಲ ದೇವರಿಗೆ, ದೇವರು ಬಾಯಲ್ಲೇ ಹೇಳಿಸಿದ್ರು. ಮಹಾಭಾರತ ಮಹಾಗ್ರಂಥಕ್ಕೆ ನಮಗೆಲ್ಲ ತಿಳಿದ ಹಾಗೆ 1 ಲಕ್ಷ ಶ್ಲೋಕ. ಆ 1 ಲಕ್ಷ ಶ್ಲೋಕಕ್ಕೆ ಒಂದೊಂದೇ ಅರ್ಥ, ಅದಕ್ಕೆ ಕೆಲವೇ ದಿನ ಕೇಳಿದ್ದು, ಒಂದೊಂದೇ ಅರ್ಥವನ್ನು ಬರೆದು ದೇವರ ಮುಂದಿಟ್ಟು ಮಾತಾಪಿತೃಗಳ ಎದುರದಲ್ಲಿ ವಿದ್ವಾಂಸರ ಸಮ್ಮುಖದಲ್ಲಿ ದೇವರ ಎದುರು ಹೇಳಿದ್ದು. ನೀವು ಯಾರು ನೋಡಿದರೆ ಇದನ್ನು 1 ಲಕ್ಷ ಆಭರಣ ಅಂತ ಹೇಳಲಿಕ್ಕೆ ನೀವು ಹೇಳ್ತೀರಾ, ನಾವು ಹೇಳ್ತಾರೆ, ಯಾರೂ ಹೇಳೋದಿಲ್ಲ. ನಾನು ಹೇಳ್ತಾ ಇದ್ದೇನೆ, ನಾನು ಕೊಡುವವನು ದೇವರು ತಗೊಳ್ಳೋವರು, ತಗೊಳ್ಳುವವರು ಹೇಳಬೇಕು ನಿಮ್ಮ ದ್ರವ್ಯ ಬಂತು ಅಂತ ಹೇಳಿ, ಬೇರೆಯವರು ಹೇಳೋದಿಲ್ಲ. ಇಂದೇ ರಾತ್ರಿ ನಮ್ಮ ತಾಯಿಗೆ ಸ್ವಪ್ನ ಸೂಚನೆ ಆಗಲಿ, ಯಾವ ಮಕ್ಕಳು ಈ ಸುಖವನ್ನು ಕೊಡ್ತಾರೆ. ಈಗ ನಾವು ಪುರೋಹಿತರು ಹೇಳ್ತಾರೆ ನಿಮ್ಮ ಹರಿಕೆ ತೀರಿತು ಅಂತ ಹೇಳಿ, ದೇವರು ಬಂದು ಹೇಳ್ತಾರ, ಹಿಂದೇ ಹೇಳಬೇಕು ಅಂತ ದೇವರಿಗೆ ಆಜ್ಞೆ ಮಾಡಿದ್ದು. ಅದೇ ಮಹಾ ಅತಿಭಕ್ತರ ಮಾತನ್ನು ದೇವ ನಡೆಸ್ತಾನೆ. ಇವರು ಭಕ್ತರಲ್ಲೇ ಭಕ್ತರು, ನಿಜ ಭಕ್ತರು ಅಂತ ಹೇಳ್ತಾರೆ. ಇಂದು ರಾತ್ರಿ ಹೇಳಬೇಕು. ಎಲ್ಲ ಆಚಾರ್ಯರಿಗೆ, ಮಠದ ವಿದ್ವಾಂಸರಿಗೆ ಎಲ್ಲ ಆಶ್ಚರ್ಯದ ಮೇಲೆ ಆಶ್ಚರ್ಯ. ಒಂದು ಗ್ರಂಥವನ್ನು, ಅದು ಅವರ ರಚನೆ ಅಲ್ಲ, ಮಹಾಭಾರತಕ್ಕೆ ಒಂದು ಅರ್ಥವನ್ನು ಬರೆದು ದೇವರ ಮುಂದಿಟ್ಟು 1 ಲಕ್ಷ ಆಭರಣ ಆಯಿತು ತಗೊಳ್ಳು ಅಂತ ಹೇಳಿದರೆ ಎಲ್ಲರಿಗೂ ಆಶ್ಚರ್ಯ. ಅಂದೇ ಸ್ವಪ್ನ ಸೂಚನೆ. ಇಂದಿಗೂ ಆ ಪುಸ್ತಕ ಇದೆ, ನೀವು ಕೇಳಿಬಹುದು. ಅದಕ್ಕೆ ಹೆಡ್ಡಿಂಗ್ ಕೊಟ್ಟಿದ್ದಾರೆ, ಲಕ್ಷಾಲಂಕಾರ, ಅಮ್ಮನ ಲಕ್ಷಾಭರಣ, ಅಮ್ಮ ಲಕ್ಷ ಆಭರಣ ಬ್ರಾಕೆಟ್ ಒಳಗೆ ಲಕ್ಷಾಭರಣ ಎಂಬ ಮಹಾಗ್ರಂಥವನ್ನು ದೇವ ಯಾರು ಮಾಡದ ಕೆಲಸ ನೋಡಿ, ಇದಕ್ಕೆ ಅವತಾರ ಪುರುಷರು ಅಂತ. ಮನುಷ್ಯರಿಗೆಲ್ಲ ಇದು ಸಾಧ್ಯವ? ದೇವರು ಬಂದು ಹೇಳ್ತಾರ ರಾತ್ರಿ ಸ್ವಪ್ನ ಯಾಕೆ ಇದ್ರು ಅವ್ರು ಹೇಳ್ತಿದ್ರು ಪ್ರತ್ಯಕ್ಷ. ಕಲಿಯುಗದಲ್ಲಿ ದೇವರು ಹಾಗೆ ಸುಮ್ಮನೆ ಪ್ರತ್ಯಕ್ಷರಾಗೋದಿಲ್ಲ. ಅದಕ್ಕೆ ರಾತ್ರಿ ಸ್ವಪ್ನದಲ್ಲಿ ವಾದಿರಾಜರಿಗೂ ಪ್ರತ್ಯಕ್ಷರದ್ದಲ್ಲ, ಹಿಂದಿನಿಂದ ಬಂದು ಹಯಗ್ರೀವ ಪಕ್ಷವನ್ನು ಸ್ವೀಕರಿಸಿದ್ದ ಹಯಗ್ರೀವ ಪರಮಾತ್ಮನಾಗಿ. ಆದ ಕಾರಣ ಹಿಂದೆ ಹೇಳಿ ಅದೇ ದಿವಸ ತಾಯಿಗೆ ನೋಡಿ ಎಂತಹ ಮಗ ಪಡೆದ್ಲು ನೋಡಿ, ಅವಳಿಗೆ ಸಂತೋಷಕ್ಕೆ ಪಾರವೇ ಇಲ್ಲ. ಅಡಿಗಡಿಗೆ ತಾಯಿಯನ್ನು ಸಂತೋಷ ಪಡಿಸ್ತಾ ಇದ್ರು. ಒಂದು ಇದು ಯಾವುದು ಮಹಾಭಾರತ ಮಹಾಗ್ರಂಥಕ್ಕೆ ಅವರ ಹರಿಕೆಯನ್ನು ತೀರಿಸಿದ್ದು ಮತ್ತು ತನ್ನ ರೂಪವನ್ನೇ ಮಾಡಿಕೊಟ್ಟದ್ದು ಅಮ್ಮನಿಗೆ. ಮತ್ತು ಈ ಗದ್ದೆ ಅಂತ ಹೇಳೋದು ಇದೆಲ್ಲ ತಾಯಿಯ ಬಗ್ಗೆ ಮಾಡಿದ್ದು. ಈ ಗದ್ದೆ ಅಂತ ಹೇಳಿ ನೋಡಿ, ಎಲ್ಲರ ಸಾಮಾನ್ಯರ ತಾಯಿ ತಂದೆ ಹೇಗೆ ಮೂರು ವರ್ಗ ನಾವು ಹೇಳ್ತೇವೆ, ಪಿತೃಪಿತ ಮಾತೃಪಿತಾಮಹಿ ಪ್ರಪಿತಾಮಹಿ. ಸಹಸ್ರ ಸಹಸ್ರ ಮಾನಕ ತನಕ ಇಲ್ಲಿ ಉಳಿಬೇಕು, ಇಲ್ಲಿ ಕಟ್ಟಡ ಮಾಡುವಾಗಿಲ್ಲ ಏನು, ಅದಕ್ಕೋಸ್ಕರ ಚಿಕ್ಕ ಕಟ್ಟಡ ಮಾಡಿದ್ದು. ಈ ಗದ್ದೆಯಲ್ಲಿ ಭತ್ತವನ್ನೇ ಬೆಳಿಬೇಕು, ಭತ್ತವನ್ನು ಬೆಳೆದು ತಾಯಿಯ ನೆನಪಿಗೋಸ್ಕರ ಸೋದೆಗೆ ಇಂದು ಹೋಗ್ತಾರೆ, ಅಕ್ಕಿಯನ್ನು ಮಾಡಿ ಕೇಳಿದ್ದೀರ, ಇದು ಅರ್ಪಣೆ ಮಾಡಬೇಕು.
ಹೌದು.
ಈ ತಾಯಿಯ ಹೆಸರಿನ ಗದ್ದೆ ನೋಡಿ, ಇದರ ಗ್ರಂಥದಲ್ಲಿ ಉಳಿದಿತ್ತು. ಗದ್ದೆ ಗದ್ದೆ ಆಗಿ ಉಳಿಬೇಕು, ಕಟ್ಟಡ ಬಂದವರಿಗೆ ನೋಡ್ಲಿಕ್ಕೆ ಬೇಕು, ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ಇದು ಯಾಕೆ ಮುಂದಿನ ಪೀಳಿಗೆ ತಾಯಿಯ ಬಗ್ಗೆ ಹೇಗಿರಬೇಕು ಅವರ ಗ್ರಂಥವನ್ನು ಮನನ ಮಾಡಿದರೆ ಗೊತ್ತಾಗ್ತಾರೆ ಹೇಗಿರಬೇಕು ನೋಡಿ. ಅವರಷ್ಟೇನೆ ನಮಗೆ ಸಾಧ್ಯ ಇಲ್ಲದಿದ್ರು ಈಗಿನ ಮಕ್ಕಳು ಹಾಗಲ್ಲ, ಈಗಿನ ಮಕ್ಕಳು ದೊಡ್ಡದಾಗ್ತಾ ಇದು ಯಾವುದು ಮಂದಿರ, ಯಾವುದು ವೃದ್ಧಾಶ್ರಮ, ಹಾಗಾಗಬಾರ್ದು. ಇದನ್ನು ನೋಡಿದರೆ ಗೊತ್ತಾಗ್ತಾರೆ ವಾದಿರಾಜರು.
ಹೌದು.
ಮಹಾತ್ಮರನ್ನು ನಾವು ನೋಡಬೇಕು, ಮಹಾತ್ಮರು ಮಾಡಿದ್ದು ಅದಕ್ಕೋಸ್ಕರ ಈ ಜನತೆಗೋಸ್ಕರ ಮಾಡಿದ್ದು.
ಹೌದು.
ಇದನ್ನು ಇಂದಿಗೂ ಗೌರಿ ಗದ್ದೆ ಅಂತ ಕರೀತಾರೆ.
ಹೌದು.
ಇದರಲ್ಲಿ ಇದು ಹಾಗೆ ಇಂದಿಗೂ ಮಠದ ಸ್ವಾಧೀನದಲ್ಲೇ ಇದೆ, ಬೇರೆ ಯಾರ ಸ್ವಾಧೀನದಲ್ಲಿಲ್ಲ, ಮಠದ ಸ್ವಾಧೀನದಲ್ಲೇ ಇದೆ. ಈ ರೀತಿಯಾಗಿ ಇನ್ನು ಅವರ ಚರಿತ್ರೆ ತುಂಬ ಇದೆ ನಿಮಗೆ.